ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Achieve Success with Us Education channel. ನಾನು ನಿಮ್ಮೆಲ್ಲರ ಸ್ನೇಹಿತ ಇಮ್ರಾನ್ ಮುಲ್ತಾನಿ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗಾಗಿ ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಹಾಗಾದ್ರೆ ವಿಶೇಷ ಸಂಚಿಕೆ ಏನು ಅಂತಕ್ಕಂಥದ್ದನ್ನ ನೋಡೋದಾದ್ರೆ, 2019ರ ಒಂದು ಪ್ರಾಥಮಿಕ ಅಥವಾ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯ ಪಠ್ಯಕ್ರಮ ಅಥವಾ ಪಠ್ಯವಸ್ತು ಯಾವ ರೀತಿಯಾಗಿರುತ್ತೆ ಅಂತಂದ್ರ ಬಗ್ಗೆ ಸಂಪೂರ್ಣವಾದಂತಹ ವಿವರಣೆಯನ್ನ ನಾನು ನಿಮಗೆ ನೀಡಲಿದ್ದೇನೆ. ಈಗಾಗಲೇ ನೀವು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಬರೆದಿದ್ದೀರಾ. ನಿಮಗೆ ಈಗಾಗಲೇ ಒಂದು ಕೀ ಉತ್ತರಗಳನ್ನ ನೋಡಿದಾಗ, ಬೇರೆ ಬೇರೆ ಯೂಟ್ಯೂಬರ್ಸ್ ಕೀ ಉತ್ತರಗಳನ್ನ ನೋಡಿದಾಗ ನಿಮಗೆ ಬೀಳ್ತಕ್ಕಂಥ ಅಂಕಗಳು ಎಷ್ಟು ಅಂತಕ್ಕಂಥದ್ದು ನಿಮಗೆ ಗೊತ್ತಾಗಿರ್ಬೋದು. ಸೊ ಅದೇ ರೀತಿಯಾಗಿ ಕೆಲವೊಬ್ಬರು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಅಥವಾ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಪರೀಕ್ಷೆಯ ಸಿದ್ಧತೆಯಲ್ಲಿ ತೊಡಗಿರ್ಬೋದು. ಹಾಗಾದ್ರೆ ಇಲ್ಲಿ ನಾನು 2017ರಲ್ಲಿ ಪಠ್ಯಕ್ರಮ ಯಾವ ರೀತಿಯಾಗಿತ್ತು ಅಥವಾ ಯಾವ ರೀತಿಯಾದಂಥ ರೂಪುರೇಷೆಗಳನ್ನು ಅಲ್ಲಿ ಕೊಡಲಾಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದಾನೆ. ಈ ಮಾಹಿತಿ ನಿಮಗೆ ಏನಾಗುತ್ತಂದ್ರೆ ಮುಂದೆ ಬರ್ತಕ್ಕಂತಹ ಶಿಕ್ಷಕರ ನೇಮಕಾತಿ ಪರೀಕ್ಷೆಗೆ ತಯಾರಿ ನಡೆಸಿಕೊಳ್ಳಲು ಸಹಾಯಕ ಆಗ್ತದೆ ಅಂತಕ್ಕಂಥದ್ರೆ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸೊ 6ರಿಂದ 8ನೇ ತರಗತಿಯ ಒಂದು ಪಠ್ಯಕ್ರಮದ ರೂಪುರೇಷೆ ಯಾವ ರೀತಿಯಾಗಿತ್ತು ಅಂತಕ್ಕಂಥದ್ದು ನೋಡೋದಾದ್ರೆ, ಇಲ್ಲಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗಾಗಿ, ಅದೇ ರೀತಿಯಾಗಿ ಸಮಾಜ ವಿಜ್ಞಾನ ಶಿಕ್ಷಕರಿಗಾಗಿ, ಇನ್ನು ನಂತರದಲ್ಲಿ ಬರ್ತಕ್ಕಂಥವ್ರು ಇಂಗ್ಲಿಷ್ ವಿಷಯದ ಶಿಕ್ಷಕರಿಗಾಗಿ ವಿವಿಧ ರೀತಿಯ ಪಠ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅಂದ್ರೆ ಪಠ್ಯಕ್ರಮದ ರೂಪುರೇಷೆ ಬೇರೆಯಾಗಿತ್ತು. ಆದರೆ ಲಾಸ್ಟ್ ಟೈಮ್ ಏನಾಗಿತ್ತು ಅಂದ್ರೆ ಕನ್ನಡ ಮತ್ತು ಹಿಂದಿ ಶಿಕ್ಷಕರನ್ನ ತುಂಬಿಕೊಂಡಿರಲಿಲ್ಲ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ನಾವು ನೋಡಬಹುದಾಗಿದೆ. ಆದರೆ ಇಲ್ಲಿ ಕನ್ನಡ ಮತ್ತು ಹಿಂದಿ ಶಿಕ್ಷಕರನ್ನ ಈ ಒಂದು ಬರ್ತಕ್ಕಂಥ ಪರೀಕ್ಷೆಯಲ್ಲಿ ತೆಗೆದುಕೊಳ್ಬಹುದು. ಅದಕ್ಕಿಂತ ಮುಂಚಿತವಾಗಿ ನಾವು ತಿಳ್ಕೊಳ್ಳೋಣ ಇಲ್ಲಿ ಪಠ್ಯಕ್ರಮ ಯಾವ ರೀತಿಯಾಗಿತ್ತು ಅಂತಕ್ಕಂಥದ್ರ ಬಗ್ಗೆ. ಸೊ ಮೊದಲನೇದಾಗಿ ನಾನು ಹೇಳ್ತಾ ಇದ್ದೀನಿ ಸಾಮಾನ್ಯ ಜ್ಞಾನ ಪತ್ರಿಕೆ. ಸೊ ಸಾಮಾನ್ಯ ಜ್ಞಾನ ಪತ್ರಿಕೆ ಏನಾಗಿತ್ತು ಅಂದ್ರೆ 150 ಅಂಕಗಳ ಬಹು ಆಯ್ಕೆ ಪ್ರಶ್ನೆ ಪತ್ರಿಕೆಯಾಗಿತ್ತು. ಈ ಬಹು ಆಯ್ಕೆ ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲನೇದಾಗಿ ನಾವು ತೆಗೆದುಕೊಳ್ಬೇಕಾದದ್ದು ಯಾವುದಂದ್ರೆ ಸಾಮಾನ್ಯ ಕನ್ನಡ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ 25 ಅಂಕಗಳನ್ನ ಕೊಡಲಾಗಿತ್ತು. ಇದು ಬಹು ಆಯ್ಕೆ ಮಲ್ಟಿಪಲ್ ಚಾಯ್ಸ್ ಏನಾಗಿತ್ತು ಅಂದ್ರೆ ಪ್ರಶ್ನೆಗಳಾಗಿರ್ತವೆ. ಇದು OMR ನೀವು ಪತ್ರಿಕೆಯಲ್ಲಿ ಉತ್ತರಗಳನ್ನ ಕೊಡಬೇಕಾಗ್ತದೆ ಅಂತಕ್ಕಂಥದ್ದು. ಮೊದಲನೇ ವಿಷಯ ಯಾವುದು? ಸಾಮಾನ್ಯ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಮೊದಲನೇ ವಿಷಯ ಸಾಮಾನ್ಯ ಕನ್ನಡ, ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತ 25 ಪ್ರಶ್ನೆಗಳು, 25 ಅಂಕಗಳು. ಇನ್ನು ಎರಡನೇ ವಿಷಯಕ್ಕೆ ನೋಡೋದಾದ್ರೆ ಸ್ನೇಹಿತರಲ್ಲಿ ಸಾಮಾನ್ಯ ಇಂಗ್ಲಿಷ್ ಪದ್ಧತಿ. ಸರ್ ನಾನು PUCಯಲ್ಲಿ ಅಥವಾ BA ಅಲ್ಲಿ ಇಂಗ್ಲಿಷ್ ತಗೊಂಡಿಲ್ಲ, ನಾನು ಹಿಂದಿ ತಗೊಂಡು ಪಾಸ್ ಮಾಡ್ತಾರೆ ಅಂದ್ರೆ ಇಲ್ಲಿ ನಡೆಯೋದಿಲ್ಲ. 25 ಅಂಕಗಳನ್ನ ಸಂಪೂರ್ಣವಾಗಿ ನೀವು ಇಲ್ಲಿ ಇಂಗ್ಲಿಷ್ ಭಾಷೆಗೆ ಮೀಸಲಾಗಿರ್ತದೆ. ಜೊತೆಗೆ ಇಂಗ್ಲಿಷ್ ಅನ್ನ ನೀವು ತೆಗೆದುಕೊಂಡು ಪಾಸ್ ಆಗಬೇಕಾಗಿರ್ತಕ್ಕಂಥದ್ದನ್ನ ನೋಡಬೇಕಾಗತ್ತೆ. ಸೊ ಎರಡನೇ ವಿಷಯ ಯಾವುದಂದ್ರೆ ಇಂಗ್ಲಿಷ್ 25 ಪ್ರಶ್ನೆಗಳು, 25 ಅಂಕಗಳು. ಇನ್ನು ಮೂರನೇ ವಿಷಯಕ್ಕೆ ಹೋಗೋದಾದ್ರೆ ಸ್ನೇಹಿತರೆ, ಮೂರನೇ ವಿಷಯ ಯಾವುದಂದ್ರೆ ಪ್ರಚಲಿತ ವಿದ್ಯಮಾನಗಳು, ಅಂದ್ರೆ ಸಾಮಾನ್ಯ ಜ್ಞಾನ. ಸಾಮಾನ್ಯ ಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳ ಸಂಖ್ಯೆ ಎಷ್ಟು ಅಂದ್ರೆ 25. ಸೊ 25 ಪ್ರಶ್ನೆಗಳು, 25 ಏನಂದ್ರೆ ಇಲ್ಲಿ ಉತ್ತರಗಳನ್ನ ನೀವು ಕೊಡಬೇಕಾಗುತ್ತೆ ಅಂತಕ್ಕಂಥದ್ದು ನೋಡು, ಬಹು ಆಯ್ಕೆ ಪ್ರಶ್ನೆಗಳು ಇದು ಒಳಗೊಂಡಿರ್ತದೆ. ಇನ್ನು ನಂತರದಲ್ಲಿ ಬರ್ತಕ್ಕಂಥದ್ದು ಯಾವುದಂದ್ರೆ ಮುಖ್ಯವಾದಂಥ ವಿಷಯ ನೀವೆಲ್ಲರೂ ಫೋಕಸ್ ಮಾಡಲೇಬೇಕಂತ ವಿಷಯ ಯಾವುದಂದ್ರೆ ಶಿಶು ಮನೋವಿಜ್ಞಾನ ಮತ್ತು ವಿಕಸನ ಜೊತೆಗೆ ಬೋಧನಾ ಕ್ರಮ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ 50 ಅಂಕಗಳನ್ನು ನೀಡಲಾಗಿತ್ತು. ಎಸ್, ನಾನು ಕರೆಕ್ಟ್ ಹೇಳ್ತಾ ಇದ್ದೀನಿ, 50 ಅಂಕಗಳನ್ನ ನೀಡಲಾಗಿತ್ತು. ಅದರ ಬಗ್ಗೆ ನೀವು ಮುಂದೆ ಬರ್ತಕ್ಕಂತಹ ಒಂದು ಶಿಕ್ಷಕರ ನೇಮಕಾತಿ ಪರೀಕ್ಷೆಯಲ್ಲಿ ಹೆಚ್ಚಿನ ಒಂದು ಗಮನವನ್ನು ಕೊಡಬೇಕಾಗಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದು. ನಂತರದಲ್ಲಿ ಬರ್ತಕ್ಕಂಥದ್ದು ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ. ಮೌಲ್ಯ ಮತ್ತು ಆರೋಗ್ಯ ಶಿಕ್ಷಣ ವಿಷಯಕ್ಕೆ ಸಂಬಂಧಪಟ್ಟಂತೆ 15 ಒಂದು ಅಂಕಗಳನ್ನ ನೀಡಲಾಗಿತ್ತು ಅಂತಕ್ಕಂಥದ್ದನ್ನು ನೋಡ್ಬೋದು. ಇನ್ನು ಕೊನೆಗೆ ಬರ್ತಕ್ಕಂಥದ್ದು ಯಾವುದಂದ್ರೆ ಕಂಪ್ಯೂಟರ್ ಸಾಕ್ಷರತೆ ಅಥವಾ ಕಂಪ್ಯೂಟರ್ನ ಯಂತ್ರದ ಪ್ರಬುದ್ಧತೆ. ಇದರ ಬಗ್ಗೆ 10 ಪ್ರಶ್ನೆಗಳನ್ನ ಇಲ್ಲಿ ಕೊಡಲಾಗಿತ್ತು. ಒಟ್ಟಾರೆಯಾಗಿ 150 ಅಂಕಗಳ ಪ್ರಶ್ನೆ ಪತ್ರಿಕೆ ಇದು ಒಳಗೊಂಡಿತ್ತು ಅಂತ ಹೇಳ್ಬೋದು. ಇದು ಮೊದಲನೇ ಪತ್ರಿಕೆ ಎಲ್ಲ ವಿಷಯದ ಶಿಕ್ಷಕರಿಗಾಗಿ. ಇನ್ನು ಎರಡನೇ ಪತ್ರಿಕೆಗೆ ಹೋಗೋದಾದ್ರೆ, ಎರಡನೇ ಪತ್ರಿಕೆ ಯಾವುದಂದ್ರೆ ಸ್ನೇಹಿತರೆ, ಇಲ್ಲಿ ನೀವು ಇಲ್ಲಿ ಗಣಿತ ಮತ್ತು ಗಣಿತ ತೆಗೆದುಕೊಳ್ಬಹುದು, ಅಥವಾ ಇಲ್ಲಿ ನೀವು ಯಾವುದಂದ್ರೆ ಗಣಿತ ವಿಜ್ಞಾನ ಶಿಕ್ಷಕರು ಮತ್ತು ಸಮಾಜ ವಿಜ್ಞಾನ ಶಿಕ್ಷಕರು ಇವರ ಒಂದು ಪಠ್ಯಕ್ರಮ ಯಾವ ರೀತಿಯಾಗಿತ್ತು ಅನ್ನೋದನ್ನು ನೋಡೋದಾದ್ರೆ ಇಲ್ಲಿ 150 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ಕಾಣಬಹುದು. ಅದರಲ್ಲಿ ಏನಂದ್ರೆ 50 ಅಂಕಗಳ ಬಹು ಆಯ್ಕೆ ಪ್ರಶ್ನೆ ಪತ್ರಿಕೆಯನ್ನು ಕಾಣಬಹುದು. 100 ಅಂಕಗಳ ವಿವರಣಾತ್ಮಕ ಉತ್ತರಗಳನ್ನು ನೀವು ಕೊಡಬೇಕಾಗತ್ತೆ. ಯಾರು? ಗಣಿತ ವಿಷಯ ಶಿಕ್ಷಕರು, ಸಮಾಜ ವಿಷಯ ಶಿಕ್ಷಕರು ಅಥವಾ ಇಂಗ್ಲಿಷ್ ವಿಷಯ ಶಿಕ್ಷಕರು ಏನಂದ್ರೆ 50 ಅಂಕಗಳನ್ನ ಬಹು ಆಯ್ಕೆ ಪ್ರಶ್ನೆಗಳು ಇರ್ತದ. ನಂತರದಲ್ಲಿ ಬರ್ತಕ್ಕಂಥದ್ದು 100 ಅಂಕಗಳು ವಿವರಣಾತ್ಮಕ ಉತ್ತರಗಳನ್ನ ನೀವು ಬರೀಬೇಕಾಗ್ತದೆ. ಅರ್ಥ ಆಗಿದೆ ಅನ್ಕೋತೀನಿ. ಕನ್ನಡ ಮತ್ತು ಹಿಂದಿ ಶಿಕ್ಷಕರ ಲಾಸ್ಟ್ ಟೈಮ್ ತುಂಬಿಲ್ಲ, ಈ ಬಾರಿ ತುಂಬಿದ್ರು ಕೂಡ ನೀವು ಕೂಡ ಏನಾಗುತ್ತಂದ್ರೆ 50 ಅಂಕಗಳ ಬಹು ಆಯ್ಕೆ ಪ್ರಶ್ನೆಗಳನ್ನ ಜೊತೆಗೆ 100 ಅಂಕಗಳ ಏನು ಒಂದು ವಿವರಣಾತ್ಮಕ ಉತ್ತರಗಳನ್ನ ಬರೀಬೇಕಾಗತ್ತೆ ಅಂತಕ್ಕಂಥದ್ದನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇನ್ನು ಮೂರನೇ ಒಂದು ಪತ್ರಿಕೆಗೆ ಹೋಗೋದಾದ್ರೆ, ಮೂರನೇ ಪತ್ರಿಕೆಯಲ್ಲಿ ಮುಖ್ಯವಾಗಿ ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಕನ್ನಡ ಒಂದು ವಿಷಯಕ್ಕೆ ಸಂಬಂಧಿಸಿದಂಥದ್ದು. ಇಲ್ಲಿ ವಿಜ್ಞಾನ ವಿಷಯ ಶಿಕ್ಷಕರಾಗಿರ್ಬೋದು ಅಥವಾ ಸಮಾಜ ವಿಜ್ಞಾನ ಶಿಕ್ಷಕರಾಗಿರ್ಬೋದು, ಇವರು 100 ಅಂಕಗಳ ಒಂದು ವಿವರಣಾತ್ಮಕ ಉತ್ತರಗಳನ್ನ ಬರಿಬೇಕಾಗತ್ತೆ ಅಂತಕ್ಕಂಥದ್ದನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ಸೊ ಇಲ್ಲಿ ನಿಮ್ಗೆ ಅರ್ಥ ಆಗಿರ್ಬೋದು ಈಗ ಯಾವ್ಯಾವ ವಿಷಯ ವಸ್ತುಗಳನ್ನ ಯಾವ್ಯಾವ ಒಂದು ಪ್ರಶ್ನೆ ಪತ್ರಿಕೆ ರೂಪುರೇಷೆಯಲ್ಲಿ ಕೊಡಲಾಗುತ್ತೆ ಅಂತಕ್ಕಂಥದ್ದು. ಸೊ ಇಲ್ಲಿ ಭಾಷಾ ಶಿಕ್ಷಕರು ಯಾರ್ದರಿ ಅಂದ್ರೆ ಇಂಗ್ಲಿಷ್ ಭಾಷಾ ಶಿಕ್ಷಕರು ಜೊತೆಗೆ ಹಿಂದಿ ಭಾಷಾ ಶಿಕ್ಷಕರು, ಕನ್ನಡ ಭಾಷಾ ಶಿಕ್ಷಕರು ಕೇವಲ 2 ಪ್ರಶ್ನೆ ಪತ್ರಿಕೆಗಳನ್ನ ಬರಿಬೇಕಾಗತ್ತೆ. ಒಂದ್ ವೇಳೆ ಗಣಿತ ಭಾಷಾ ಶಿಕ್ಷಕರಿದ್ರೆ ಜೊತೆಗೆ ಸಮಾಜ ವಿಜ್ಞಾನ ಭಾಷಾ ಶಿಕ್ಷಕರಿದ್ರೆ ಇವರು 3 ಪ್ರಶ್ನೆ ಪತ್ರಿಕೆಗಳಿರುತ್ತೆ. ಮೂರು ಪ್ರಶ್ನೆ ಪತ್ರಿಕೆಗಳಿಗೂ ಉತ್ತರವನ್ನ ಕೊಡಬೇಕಾಗಿರ್ತದೆ ಅಂತಕ್ಕಂಥದ್ದನ್ನ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಾಗಾದ್ರೆ ಈ 2 ಪ್ರಶ್ನೆ ಪತ್ರಿಕೆಗಳಲ್ಲಿ ಏನೇನು ಒಂದು ಮಾನದಂಡಗಳನ್ನ ನೀಡಲಾಗಿದೆ ಅಂತಕ್ಕಂಥದ್ದನ್ನು ನೋಡೋದಾದ್ರೆ, ಮೊದಲನೇ ಪತ್ರಿಕೆ 150 ಒಂದು ಅಂಕಗಳಿಗೆ ಇರ್ತದೆ. ಅದರಲ್ಲಿ ನೀವು ಇಷ್ಟೇ ಅಂಕಗಳನ್ನ ತೆಗೆದುಕೊಳ್ಬೇಕಂತೇಳಿ ನಿಯಮವನ್ನ ಮಾಡಿಲ್ಲ. ಆದ್ರೆ ಎರಡನೇ ಪತ್ರಿಕೆಯಲ್ಲಿ ಬರ್ತಕ್ಕಂಥದ್ದು ಯಾವುದಂದ್ರೆ ಸ್ನೇಹಿತರಲ್ಲಿ, ಎರಡನೇ ಪತ್ರಿಕೆ ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಂಗೆ, ಅದು ಇಂಗ್ಲೀಷ್ ಆಗಿರ್ಬೋದು, ಗಣಿತ ಅಥವಾ ವಿಜ್ಞಾನ ಆಗಿರ್ಬೋದು, ಅಥವಾ ಸಮಾಜ ವಿಜ್ಞಾನ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು. ಇಲ್ಲಿ ನೀವು 50 ಮಲ್ಟಿಪಲ್ ಆಮೇಲೆ 100 ವಿವರಣಾತ್ಮಕ ಉತ್ತರಗಳು, ಇದರಲ್ಲಿ ನೀವು ಶೇಕಡ ಏನಂದ್ರೆ 50 ಅಂಕಗಳನ್ನ ಪಡಿಬೇಕು ಅಂದ್ರೆ 150ಕ್ಕೆ 75 ಅಂಕಗಳನ್ನ ಪಡಿಲೇಬೇಕು.
ಆಯ್ಕೆಯನ್ನು ಆಗಬೇಕಾದ್ರೆ ಎಷ್ಟು? 150ಕ್ಕೆ 75 ಅಂಕಗಳನ್ನ ಕಡ್ಡಾಯವಾಗಿ ಪಡೆಯಲೇಬೇಕು. ಯಾವ ರೀತಿಯಾಗಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ 150 ಅಂಕಗಳಿಗೆ 90 ಅಂಕಗಳನ್ನ ಅರ್ಹತೆ ಮಾನದಂಡವನ್ನಾಗಿ ಮಾಡಲಾಗಿದೆ, ಇಲ್ಲಿಯೂ ಕೂಡ 150 ಒಂದು ಪ್ರಶ್ನೆಗಳಿಗೆ ನೀವು 75 ಅಂಕಗಳನ್ನ ಪಡೆದರೆ ಮಾತ್ರ ನಿಮ್ಮನ್ನ ಅರ್ಹತೆಗೆ ಪರಿಗಣಿಸಲಾಗುತ್ತೆ. ಪಾಯಿಂಟ್ ನಂಬರ್ 1. ಇನ್ನು ಮೂರನೇ ಪತ್ರಿಕೆ ಬರ್ತಕ್ಕಂಥದ್ದು ಯಾವುದಂದ್ರೆ ಕನ್ನಡ ವಿಷಯ. ಈ ಕನ್ನಡ ವಿಷಯದಲ್ಲಿ 100 ಅಂಕಗಳ ವಿವರಣಾತ್ಮಕ ಪತ್ರಿಕೆ ಇರ್ತದೆ. ಆದರೆ ಇಲ್ಲಿ ನೀವು 60% ಅಂಕಗಳನ್ನ ಪಡಿಬೇಕಾಗತ್ತೆ. 60% ಅಂದ್ರೆ 100ಕ್ಕೆ 60 ಅಂಕಗಳನ್ನ ನೀವು ಪಡಿಬೇಕಾಗತ್ತೆ. ಈಗ ನಿಮಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಇದು ನೀವು ಮುಂದೆ ತಯಾರಿನ ನಡೆಸಿರ್ತಕ್ಕಂತಹ ಶಿಕ್ಷಕರ ನೇಮಕಾತಿ ಪರೀಕ್ಷೆಯ ಒಂದು ರೂಪುರೇಷೆ. ಈ ಒಂದು ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ನೀವೇನಾದರೂ ಅಧ್ಯಯನ ಆರಂಭಿಸಿದ್ದಾದರೆ ನೀವು ಏನು ಮಾಡ್ಬೋದು, ಈ ಒಂದು ಪರೀಕ್ಷೆಯನ್ನ ಒಂದು ಸರಾಗವಾಗಿ ಎದುರಿಸಬಹುದು. ನಾನು ಮುಂದೆ ಬರ್ತಕ್ಕಂಥ ವಿಡಿಯೋದಲ್ಲಿ ನಿಮಗೆ ವಿವರಣಾತ್ಮಕ ಉತ್ತರಗಳನ್ನು ಯಾವ ರೀತಿಯಾಗಿ ಬರಿಬೇಕು ಅಂತಕ್ಕಂಥದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಸೊ ಲಾಸ್ಟ್ ಇಯರ್ 2017ರಲ್ಲಿ ಯಾವ ರೀತಿಯಾದಂಥ ಪ್ರಶ್ನೆ ಪತ್ರಿಕೆಯನ್ನು ಕೊಡಲಾಗಿತ್ತು, ಅದಕ್ಕೆ ಯಾವ ರೀತಿಯಾದಂಥ ಉತ್ತರಗಳನ್ನ ನಾವು ಕೊಡಬೇಕಾಗತ್ತೆ, ಹೆಚ್ಚಿನ ಅಂಕಗಳನ್ನ ಪಡ್ಕೋಬೇಕಾದ್ರೆ ಏನು ಮಾಡಬೇಕಾಗತ್ತೆ ಅಂತಕ್ಕಂಥದ್ರ ಬಗ್ಗೆ ಕೂಡ ನಾನು ನಿಮಗೆ ಹೇಳಿದ್ದೇನೆ. ಸೊ ಅದೇ ರೀತಿಯಾಗಿ ಈ ಒಂದು ನಿಮ್ಮ CET ಆಗಿರ್ಬೋದು, ಅದೇ ರೀತಿಯಾಗಿ B.Ed ಆಗಿರ್ಬೋದು, ಅದೇ ರೀತಿಯಾಗಿ D.Ed ಆಗಿರ್ಬೋದು, ಅದೇ ರೀತಿಯಾಗಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಅಂಕಗಳನ್ನು ಯಾವ ರೀತಿಯಾಗಿ ಅವರು ಆಯ್ಕೆಗೆ ಪರಿಗಣನೆ ಮಾಡ್ತಾರೆ ಅಂತಕ್ಕಂಥದ್ರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿಯನ್ನು ನಾನು ಈ ಚಾನಲ್ನಲ್ಲಿ ನೀಡಲಿದ್ದೇನೆ. ಸೊ ಮುಂದೆ ಬರ್ತಕ್ಕಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಸ್ನೇಹಿತರೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ನಿಮ್ಮ ಏನೇ ಡೌಟ್ಸ್ಗಳಿದ್ರು ಕೂಡ ಈ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕೆಳಗೆ ನೀವು ಕೇಳಬಹುದಾಗಿದೆ. ಅಂದರೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕೊನೆಗೊಳ್ಳುತ್ತಿದ್ದಂತೆ ಒಂದು ಕರ್ನಾಟಕ ಶಿಕ್ಷಕರ ನೇಮಕಾತಿ ಪರೀಕ್ಷೆಗೆ ನೀವೆಲ್ಲರೂ ತಯಾರಿ ಯಾಗಲೇಬೇಕಾಗ್ತಕ್ಕಂಥದ್ದು ಇಲ್ಲಿ ನೋಡಬೇಕು. ಜೊತೆಗೆ ಆನ್ಲೈನ್ ಕೋಚಿಂಗ್ ಕೂಡ ಏನಾಗುತ್ತೆ, ಪ್ರಾರಂಭ ಆಗುತ್ತೆ. ಆಸಕ್ತ ಅಭ್ಯರ್ಥಿಗಳು, ನಾನು ಲಾಸ್ಟ್ ಟೈಮ್ ಏನಾಗಿತ್ತು ಅಂದರೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಬಗ್ಗೆ ಒಂದು ಆನ್ಲೈನ್ ಕೋಚಿಂಗ್ ಮಾಡಿದ್ದೆ. ಸೊ ಅದರಲ್ಲಿ ಹೆಚ್ಚಾಗಿ ವಿದ್ಯಾರ್ಥಿಗಳು ಈಗಾಗಲೇ ಅರ್ಹತೆಯನ್ನು ಹೊಂದಿದ್ದು, ಕೀ ಆನ್ಸರ್ ಬಂದ ನಂತರ ನಾನು ಸಂಪೂರ್ಣವಾಗಿ ಅವರ ಒಂದು ಕಮೆಂಟ್ಸ್ಗಳನ್ನು ಜೊತೆಗೆ ಅವರ ಅಂಕಗಳನ್ನು ಕೂಡ ನಾನು ನಿಮ್ಮ ಮುಂದೆ ಪ್ರಕಟಿಸಲಿದ್ದೇನೆ. ಅಂದರೆ ಎಷ್ಟು ಅವರು ಒಂದು ನನ್ನ ಒಂದು ವಿಡಿಯೋಗಳಿಂದ ಅಥವಾ ನನ್ನ ಒಂದು ಕೋಚಿಂಗ್ನಿಂದ ಅಥವಾ ನನ್ನ ಒಂದು PDF ನೋಟ್ಸ್ಗಳಿಂದ ಅವರು ಸಹಾಯಹಸ್ತವನ್ನು ಪಡ್ಕೊಂಡ್ರು ಅಂತಕ್ಕಂಥದ್ದನ್ನು ನೋಡಬಹುದು. ಅಷ್ಟೇ ಅಲ್ಲ ಸ್ನೇಹಿತರೆ, ನಾನು ಉಚಿತವಾಗಿ ಕೂಡ ಕರ್ನಾಟಕ ಒಂದು ಶಿಕ್ಷಕರ ನೇಮಕಾತಿ ಪರೀಕ್ಷೆ ಬಗ್ಗೆ ಸಂಪೂರ್ಣವಾಗಿ ಯೂಟ್ಯೂಬ್ ಚಾನಲ್ನಲ್ಲಿ ಸಂಪೂರ್ಣ ಮಾಹಿತಿಗಳನ್ನು ತರಲಿದ್ದೇನೆ. ಸೊ ಇವತ್ತು ಇಷ್ಟೇ ಸ್ನೇಹಿತರೆ, ಹೆಚ್ಚಿನ ವಿಡಿಯೋಗಳಿಗೆ ನೋಡ್ತಾ ಇರಿ Achieve Success with Us Education channel. ನಾನು ಮತ್ತೆ ನಿಮ್ಮೆಲ್ಲರ ಒಂದು ಉಪಯೋಗಕ್ಕಾಗಿ ಒಳ್ಳೆಯ ಒಂದು ಅಂಶದ ವಿಡಿಯೋಗಳನ್ನು ಸಂಪೂರ್ಣ ವಿಶ್ಲೇಷಣೆಯೊಂದಿಗೆ ತರಲಿಕ್ಕೆ ಪ್ರಯತ್ನ ಪಡ್ತೀನಿ. ಏನೇ ಡೌಟ್ಸ್ ಇದ್ರೂ ಕೂಡ ಹೆದರಬೇಕಾಗಿಲ್ಲ, ನಾವು ನಿಮ್ಮೊಂದಿಗೆ ನಿಮ್ಮ ಯಶಸ್ಸಿಗೆ ಕೈ ಜೋಡಿಸ್ತಾ ಇದ್ದೇವೆ. ಅದಕ್ಕೆ ರೀತಿಯಾಗಿ ನೀವು ಇಲ್ಲಿ ಏನೇ ಆದರೂ ಕೂಡ ಇಲ್ಲಿ ನಮ್ಮ ಕಮೆಂಟ್ಸ್ ಮುಖಾಂತರ ಕೇಳಬಹುದಾಗಿದೆ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ನೋಡ್ತಾರೆ ಅಚೀವ್ ಸಕ್ಸಸ್ ವಿತ್ ಅಸ್. ನಾವು ನಿಮ್ಮೊಂದಿಗೆ ಇದ್ದೇವೆ, ಸಕ್ಸಸ್ ಯಾವಾಗಲೂ ನಿಮ್ಮೊಂದಿಗೆ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು, ಜೈ ಹಿಂದ್.